ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಒಂದೇ ದಿನ ನಂದು ನನ್ನ ಹಸ್ಬೆಂಡ್ ಇಬ್ಬರದು ಬರ್ಡೇ ಇರೋದ್ರಿಂದ ನಾವು ನಮ್ಮನೆ ದೇವರು ವೆಂಕಟರಮಣ ಸ್ವಾಮಿ ತಿರುಪತಿ ಆಗಿರೋದ್ರಿಂದ ತಿರುಪತಿಗೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಹೊರಟಿದ್ವಿ. ಇವಾಗ ಅರೌಂಡ್ ಟೈಮ್ ತೋರಿಸು. ಎದ್ದು ನಂದು ಸ್ನಾನ ಎಲ್ಲ ಆಗಿ ಒಂದು ಲೆವೆಲಿಗೆ ರೆಡಿ ಕೂಡ ಆಗಿದ್ದೀನಿ. ಇವಾಗ ಪೂಜೆ ಮುಗಿಸಿ ಹೊರಡೋದಷ್ಟೇ. ಸೊ ಹಾಗಾಗಿ ಪ್ಲೀಸ್ ವಿಶ್ ಮೀ ಬೆಸ್ಟ್. ನಂದು ಬರ್ಡೇ ಇವತ್ತು.
ಹೊರಡೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡೋಣ ಅಂತ ಮೊದಲಿಗೆ ನಾನು ಪೂಜೆನೆಲ್ಲ ಮ ಪೂಜೆ ಎಲ್ಲ ಮನೇಲಿ ಮುಗಿಸಿದ್ದಾಯಿತು. ಮುಗಿಸಿ ನಾನು ಮತ್ತೆ ಎಲ್ಲ ರೆಡಿ ಆದ್ವಿ. ಫಸ್ಟ್ ಯಾ ತುಂಬ ಕಡಿಮೆ ಅಂತ ಅನಿಸುತ್ತೆ ಗಂಡ ಹೆಂಡ್ತಿ ಇಬ್ರಿಗೂ ಒಟ್ಟಿಗೆ ಬರ್ಡೇ ಸಿಗೋದು. ನಾನಂತೂ ಇದ್ದರೆ ತುಂಬ ಲಕ್ಕಿ ಅಂತಲೇ ಹೇಳ್ಕೊಬೋದು. ನಂದು ನನ್ನ ಹಸ್ಬೆಂಡ್ದು ಒಂದೇ ದಿನ ಬರ್ಡೇ, ನನಗಂತೂ ತುಂಬ ಖುಷಿ ಇದಂತೂ. ಸರಿ, ನಾವು ಯಾ ತಿರುಪತಿ ನಮ್ಮ ಮನೆ ದೇವರಾಗಿರೋದ್ರಿಂದ ಅಲ್ಲೇ ಒಂದು ಎರಡು ಮೂರು ವರ್ಷ ಆಗಿತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಹೋಗಿ ಬರೋಣ ಅಂತ ಹೇಳಿ ಹೇಳ್ಕೊ ಹೇಳಿದರು. ಸೊ ಹಾಗಾಗಿ ನಾವು ರೆಡಿಯಾಗಿ ಹೊರಡ್ತಾ ಇದ್ದೀವಿ ಇವತ್ತು. ನಾನು ಸಿಂಪಲ್ಲಾಗಿ ತುಂಬ ದೂರ ಹೋಗೋದಲ್ವ, ಮತ್ತು ಸುಮ್ಮನೆ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಕಾಜಲ್ಲು ಮತ್ತು ಲಿಪ್ಸ್ಟಿಕ್, ಇದು ಲಿಪ್ ಲೈನರ್ನ ಅಪ್ಲ ಅಪ್ಲೈ ಮಾಡಿಕೊಂಡು ಸಿಂಪಲ್ಲಾಗಿ ರೆಡಿಯಾಗಿದ್ದು. ದೇವಸ್ಥಾನಕ್ಕೆ ಹೋಗ್ತಿದ್ದೆ ಅನ್ನೋ ಕಾರಣಕ್ಕೆ ಸ್ಯಾರಿನ ಹಾಕ್ಕೊಂಡಿದ್ದೆ, ಟ್ರೆಡಿಷ್ನಲ್ ಆಗಿ ಹೋಗೋಣ ಅಂತ. ನನ್ನ ಹಸ್ಬೆಂಡ್ ಟೈಮ್ ಆಯಿತು ಬಾ ಬಾ ಅಂತ ಹೇಳ್ತಾನೆ ಇದ್ದರು. ಹೆಣ್ಮಕ್ಳು ಸ್ವಲ್ಪ ರೆಡಿ ಆಗೋದು ಲೇಟೇ ಅಲ್ವಾ. ನಾನು ಎಲ್ಲ ನೀಟಾಗಿ ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡು ನನ್ನ ಫೈನಲ್ ಲುಕ್ಕು ಈಗ ಕಾಣಿಸ್ತಾ ಇತ್ತು. ಹೇಗೆ ಬಂತು, ಕೆ ಹೇಗೆ ಹೇಗೆ ಕಾಣಿಸ್ತಾ ಇದೆ ಹೇಳಿ. ಸರಿ ಅಂತ ನಾನು ಹೊರಟ್ವಿ. ನಮ್ಮದು ಫ್ಯಾಕ್ಟ್ರಿ ಹತ್ರ ಇತ್ತು ಕಾರು, ನಾವು ಕಾರಲ್ಲೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಯಾಕೆ ಟ್ರೈನಲ್ಲಿ ಬಸ್ಸಲ್ಲಿ ರಿಸ್ಕ್ ಆಗುತ್ತೆ ಅಂತ. ಹೊರಡೋಕ್ಕೂ ಮುಂಚೆ ಕಾರ್ಗೂ ಪೂಜೆ ಮಾಡಿಬಿಡೋಣ, ನಾವು ಸೇಫಾಗಿ ಹೋಗಿ ಬರೋಣ ಅಂತ ಕಾರ್ಗೂ ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ ನಾವು. ನಾನು ಇಲ್ಲಿ ಮಲ್ಕೊಂಡಿದ್ದಕ್ಕೆ ನಾನು ಎದ್ದಿದ್ದೆ ಮುಳ್ಪಾಗ್ಲಂತೇನು ಇದೆಯಲ್ಲ, ಅಲ್ಲಿ ಎದ್ದು ಅಲ್ಲೇ ನಾನು ಎದ್ದಿದ್ದು ಮಲ್ಕೊಂಡ್ಬಿಟ್ಟಿದ್ದೆ. ಸರಿ ಅಂತ ಅಲ್ಲೇ ಟಿಫನ್ನ ತಿಂದ್ವಿ. ಅಲ್ಲಿ ದೋಸೆ ಇದೆ, ಮುಳ್ಬಾಗ್ಲು ದೋಸೆ ಅಂತನೇನೋ ಸ್ಪೆಷಲ್ ದೋಸೆ ಅಂತ ಕೊಟ್ಟರು. ಚೆನ್ನಾಗಿತ್ತು. ಹೇಗಿತ್ತಂದರೆ ನಾವು ನೈಟ್ ಅಕ್ಕಿನ ರುಬ್ಬಿಟ್ಟು ಬೆಳಗ್ಗೆ ಹಾಕಿದ್ರೆ ರೊಟ್ಟಿ ಥರ ಇರುತ್ತಲ್ಲ, ಆ ಥರ ಗಟ್ಟಿಯಾಗಿತ್ತು ಇದು ದೋಸೆ. ಆಲೂಗೆಡ್ಡೆ ಪಲ್ಯ ನಾರ್ಮಲಾಗಿ ಹೇಗಿತ್ತೋ ಹಾಗೆ ಇತ್ತು, ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು. ಅವ್ರ ಊರ ಕಡೆ ರುಚಿ ತಕ್ಕಂತೆ ಅಡುಗೆ ಇತ್ತು. ನಾವು ಅಲ್ಲಿಂದ ಡೈರೆಕ್ಟು ನಾವು ಹೊರಟ್ವಿ. ಅಲ್ಲಿಂದ ನಾವು ಪದ್ಮಾವತಿ ದೇವಸ್ಥಾನಕ್ಕೆ ಹೊರಟ್ವಿ. ಯಾಕೆಂದರೆ ಮತ್ತೆ ಲೇಟ್ ಆದರೆ ಬಾಗಿಲು ಕ್ಲೋಸ್ ಮಾಡಿಬಿಡ್ತಾರೆ, ದರ್ಶನ ಮಾಡೋಕ್ಕಾಗಲ್ಲ ಅಂತ. ಫಸ್ಟು ನಾವು ಪದ್ಮಾವತಿಗೆ ಹೊರಟ್ವಿ.
ನಾವು ಪದ್ಮಾವತಿಗೆ ಬಂದ್ವಿ. ಅರೌಂಡ್ ಆಲ್ರೆಡಿ ನೈನ್ ತರ್ಟಿ ಅಷ್ಟು ಆಗೋಗಿತ್ತು ಟೈಮ್, ಹತ್ತು ಗಂಟೆ ಒಂಬತ್ತುವರೆ ಏನಾಗಿತ್ತು. ಎಷ್ಟು ಸ್ಟ್ರಿಕ್ಟ್ ಇದೆ ಅಂತ ಅಂದರೆ ಇಲ್ಲಿ ಫೋನೇ ಅಲೋಡ್ ಇಲ್ಲ, ಫೋನೇ ತೊಗೊಂಡು ಹೋಗೋಂಗಿಲ್ಲ. ಅಕಸ್ಮಾತ್ ನಾವೇನಾದರೂ ಫೋನ್ ತೊಗೊಂಡೋದ್ರೆ ಅಲ್ಲೇ ಒಂದು ರೂಮ್ ಥರ ಇದೆ, ಅಲ್ಲೇ ಒಬ್ರು ಇದ್ದಾರೆ, ಇಸ್ಕೊಂಡು ಇಟ್ಕೊಂಡು ಬಿಡ್ತಾರೆ. ಸೊ ಹಾಗಾಗಿ ನಾನು ಕಾರ್ ಹಿಡಿದು ಅಲ್ಲೇ ಸ್ವಲ್ಪನ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದು ಅಷ್ಟೇ. ಪದ್ಮಾವತಿ ದೇವ್ರ ದರ್ಶನ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ನಾವು ಅಲ್ಲಿಂದ ಹೊರಟಿದ್ದೆ ತಿರುಪತಿಗೆ. ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಒಳಗಡೆ, ಹಾಫ್ ಆನ್ ಅವರ್ ಸಾಕಾಗುತ್ತೆ ದೇವಸ್ಥಾನಕ್ಕೆ. ನಾವು ತಿರುಪತಿ ದೇವಸ್ಥಾನಕ್ಕೆ ರೀಚ್ ಆಗ ದೇವಸ್ಥಾನ ಎಷ್ಟು ಸ್ಟ್ರಿಕ್ಟ್ ಇದೆ ಅಂತಂದರೆ ತುಂಬಾ ಸ್ಟ್ರಿಕ್ಟ್ ಇದೆ. ಎಲ್ಲ ಕಡೆ ಚೆಕ್ ಮಾಡಿ ಕಾರ್ ಆಗಲಿ ನಮ್ಮನ್ನಾಗಲಿ ಏನು ತೊಗೊಂಡೋಗ್ತಿದ್ದಾರೆ ತೊಗೊಂಡೋಗ್ತಿಲ್ಲ ಅಂತ ತುಂಬಾ ಚೆಕ್ ಮಾಡ್ತಾರೆ. ಹಾಗೆ ಇಲ್ಲೂ ಕೂಡ ನಾನು ನಮ್ಮ ಫುಲ್ ಲೇಡೀಸ್ ಒಂದು ಸೈಡು, ಜೆಂಟ್ಸ್ ಒಂದು ಸೈಡು, ಕಾರಲ್ಲಿ ಏನಿದೆ ಅಂತೆಲ್ಲ ಚೆಕ್ ಮಾಡಿದರು. ಅಲ್ಲೆಲ್ಲ ಚೆಕ್ ಮಾಡಾದಮೇಲೆ ಅಲ್ಲೂ ಸುಮಾರು ಒನ್ ಅವರ್ ನಮಗೆ ಟೈಮ್ ವೇಸ್ಟೇ ಆಗೋಯ್ತು. ಸ್ವಲ್ಪ ಜಾಮ್ ಕೂಡ ಆಗೋಗಿತ್ತು ನಾವು ನಿಂತಿದ್ರಷ್ಟೇ. ಅಲ್ಲಿಂದ ನಾವು ಅರೌಂಡ್ ಅಲ್ಲಿ ಬೆಟ್ಟ ಎಲ್ಲ ಹತ್ಕೊಂಡು ಹೋಗ್ಬೇಕಲ್ಲ, ಇಲ್ಲಿಂದ ಕರೆಕ್ಟಾಗೇ ಟ್ವೆಂಟಿ ಏಯ್ಟ್ ಇಪ್ಪತ್ತೆಂಟು ನಿಮಿಷಕ್ಕೇ ನಾವು ಬೆಟ್ಟ ಹತ್ತಬೇಕು. ಅದಕ್ಕಿಂತ ಮುಂಚೆ ಹೋದರೆ ಅಲ್ಲೂ ಸ್ವಲ್ಪ ಫೈನ್ ಇರುತ್ತಂತೆ, ಮತ್ತು ನೆಕ್ಸ್ಟ್ ಟೈಮ್ ಬಂದಾಗೆಲ್ಲ ಸ್ವಲ್ಪ ಅಲ್ಲಿ ಬೈತಾರಂತೆ. ಹಾಗಾಗಿ ತುಂಬ ನಿಧಾನಕ್ಕೇ ಹೋಗಬೇಕು, ಫಾಸ್ಟಾಗಿ ಹೋಗೋಂಗಿಲ್ಲ. ನಾವು ಮೂವತ್ತು ನಿಮಿಷಕ್ಕೇನೋ ದೇವಸ್ಥಾನ ಬೆಟ್ಟನ ಹತ್ತಿ ತಲುಪಿದ್ವಿ. ದರ್ಶನ ಅಂತೂ ತುಂಬಾ ಅಂದರೆ ತುಂಬಾ ಕ್ಯೂ ಇತ್ತು. ನಾವು ಹಂಗೂ ಸ್ಪೆಷಲ್ ದರ್ಶನ ತೊಗೊಂಡಿದ್ವಿ, ಸಾವಿರ ರೂಪಾಯಿ ಟಿಕೆಟ್ ಇಬ್ಬರಿಂದ. ಎಷ್ಟು ರಶ್ ಇತ್ತು ಅಂತಂದರೆ ಒಳಗಡೆ ಫೋನೇ ತೊಗೊಂಡೋಗಂಗಿಲ್ಲ. ನಾವು ಇದನ್ನು ಆಲ್ರೆಡಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೆಲ್ಲ ನಾವು ಶಾಪಿಂಗ್ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಒಂದು ಗಂಟೆಗೆ ಹೋಗಿ ನಿಂತ್ಕೊಂಡಿದ್ದಕ್ಕೆ ಐದು ಗಂಟೆಗೆ ನಮಗೆ ದರ್ಶನ ಆಯಿತು, ಸ್ಪೆಷಲ್ ದರ್ಶನನೇ. ಇನ್ನು ಫ್ರೀ ದರ್ಶನ ಇನ್ನೂ ಎಷ್ಟು ರಶ್ ಇರುತ್ತೋ ಗೊತ್ತಿಲ್ಲ, ಮಾತ್ರ ತುಂಬ ರಶ್ ಇತ್ತು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಅಲ್ಲೇ ಪ್ರಸಾದನೂ ಸುಧಾ ನಮಗೆ ಸಿಕ್ತು. ನಾವು ಅಲ್ಲೇ ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಮಕ್ಕಳಿರತ್ತಾರಲ್ಲ ಮನೇಲಿ, ಎಲ್ರಿಗೂ ಏನಾದರೂ ತೊಗೊಂಡೋಗೋಣ ಅಂತ ಇಲ್ಲೆಲ್ಲ ಬಂದು ನಾನು ಸ್ವಲ್ಪ ಬಳೆ ಸರ ಅದೆಲ್ಲ ತೊಗೊಂಡೆ. ನಮಗಂತೂ ಇಷ್ಟ ಆಗುತ್ತಲ್ವ, ಎಷ್ಟಿದ್ರೂ ಸಾಕು ಅಂತಲೇ ಅನಿಸಲ್ಲ. ಅಲ್ಲೆಲ್ಲ ತೊಗೊಂಡು ಸ್ವಲ್ಪ ಊಟನೇ ಡೈಜೆಷನ್ ಆಗ್ತಿರ್ಲಿಲ್ಲ, ಒಂಥರ ಆಗ್ತಾಯಿತ್ತು ಅಂತ ಸ್ವಲ್ಪ ತಣ್ಣಗೆ ಏನಾದರೂ ಕುಡಿಬೇಕು ಅನ್ನಿಸ್ತಿತ್ತು ಅಂತ ನಮ್ಮ ಮನೆಯವರು ನಾವು ಸ್ವಲ್ಪ ಜ್ಯೂಸ್ ಎಲ್ಲ ಕುಟ್ಕೊಂಡು ಮಕ್ಕಳಿಗೆ ಬಳೆ ಸರ ಎಲ್ಲ ಎಲ್ಲ ತೊಗೊಂಡು ನಾವು ಅಲ್ಲಿಂದ ಕೂಡ ಹೊರಟ್ವಿ. ನಮ್ಮ ಬರ್ಡೇ ಅಂತೂ ಈ ವರ್ಷ ತುಂಬಾ ಚೆನ್ನಾಗಿತ್ತು. ನಾವು ನಮ್ಮ ಮನೆ ದೇವ್ರಿಗೆ ಹೋಗಿದ್ದು. ನಾವು ನೈಟ್ ಅಲ್ಲಿಂದ ಹೊರಟು ಮನೆಗೆ ಬರೋಷ್ಟೊತ್ತಿಗೆ ಅಲ್ಲಿಂದನೇ ಬರಬೇಕಾದ್ರೇ ಒಂದು ಗಾಳಿ ಆಂಜನೇಯನ ದೇವಸ್ಥಾನ ಸಿಕ್ತು. ಹಂಗೆ ಬೆಟ್ಟ ಇಳಿಬೇಕಾದ್ರೇ ಸಿಗುತ್ತೆ ಈ ದೇವಸ್ಥಾನ. ಸರಿ, ಅಲ್ಲಿಗೆ ಹೇಗೂ ಹೋಗಿದ್ದೀವಲ್ಲ ಅಂತ ಅಲ್ಲೂ ಸುಧಾ ಆಂಜನೇಯನ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ನೀಟಾಗಿ ನಾವು ಅಲ್ಲಿಂದ ಹೊರಟ್ವಿ. ತುಂಬಾ ಖುಷಿ ಇತ್ತು, ತುಂಬ ಸುಸ್ತಾಗೋಗಿತ್ತು. ಅಲ್ಲಿಂದ ನೀ.
ನಾವು ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ ನೈಟು ನಾವು ಎರಡು ಗಂಟೆ ಎರಡೂವರೆಗೆ ನಾವು ಮನೆಗೆ ರೀಚ್ ಆದ್ವಿ. ಫುಲ್ ಫುಲ್ ಡೇ ನಾವು ಹೊರ ದೇವಸ್ಥಾನಕ್ಕೆ ಒಂದು ದಿನ ಫುಲ್ ಬೇಕಾಗುತ್ತೆ ಹೋಗಿ ಬರಬೇಕು ಅಂತಂದರೆ. ನಾವು ಬೇರೆ ಎಲ್ಲೂ ಹೋಗಲಿಲ್ಲ, ಬರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮತ್ತು ಪದ್ಮಾವತಿ ದೇವಸ್ಥಾನ ಎರಡಕ್ಕಷ್ಟೇ ನಮಗೆ ಹೋಗೋಕ್ಕಾಗಿದ್ದು. ಮತ್ತು ಸ್ವಲ್ಪ ಕೆಲಸ ಇತ್ತು ಅಂತ ನಾವು ವಾಪಸ್ ಆದ್ವಿ. ಇಡೀ ನನ್ನ ವ್ಲಾಗ್ನ ನೋಡಿದ್ದಕ್ಕೆ thank you. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓ ಗೆಳೆಯ, ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
Thank you.
ಬೈತ ನಿಂಗೆ ಮರಕೋತಿಯಾಟ ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜೊಲ್ಲು. ಕುಚುಕು ಕುಚುಕು ಕುಚುಕು, ಆ ಕಾಲ ಬರ್ತೈತ ಕುಚುಕು.